ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಆಧುನಿಕ ಜಗತ್ತನ್ನ ಕಾಡುತ್ತಿರುವ ಬಹುವಿಧದ ಅಸ್ವಸ್ಥತೆಗಳಲ್ಲಿ ಮುಖ್ಯವಾದುದು ಬಂಜೆತನ. ಮಕ್ ಮೊದಲೆಲ್ಲ ಹಿಂದಿನ ಕಾಲ ಒಂದು ಮೂವತ್ತು ವರ್ಷದ ಹಿಂದೆ ನಾವು ನೋಡೋದಾದ್ರೆ ಮಕ್ಕಳಾಗ್ಲಿಲ್ಲ ಅನ್ನೋದು ಎಲ್ಲೋ ಅಪರೂಪ ಅಂತ ಅನಿಸ್ತಾ ಇತ್ತು. ಕುಟುಂಬದಲ್ಲಿ ಯಾರೋ ದೂರದ ಸಂಬಂಧಿಕರಲ್ಲಿ ಮಕ್ಕಳಾಗಿಲ್ಲ ಅವ್ರಿಗೆ ಅಂತ ಹೇಳ್ತಾ ಇದ್ರು. ಆದರೆ ಇತ್ತೀಚಿನ ದಿನದಲ್ಲಿ ಪ್ರತಿಯೊಂದು ಕುಟುಂಬದಲ್ಲೂ, ಅದರಲ್ಲೂ ಈ ಆಧುನಿಕ ಜಗತ್ತಿನಲ್ಲಿರುವಂತಹ ಯುವತ ಯುವಕ ಯುವತಿಯರಲ್ಲಿ ಈ ಬಂಜೆತನದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಅದಕ್ಕೋಸ್ಕರನೇ ಎಲ್ಲ ಕಡೆಯಲ್ಲೂ ನಾವು ನೋಡಬಹುದು ಬಹಳಷ್ಟು I V F ಸೆಂಟರ್ಗಳು, ಇದರಿಂದ ಮುಕ್ತಿ ಪಡೆಯೋದಕ್ಕೋಸ್ಕರ I V F ಸೆಂಟರ್ಗಳು ಸಹ ಬೇಕಾದಷ್ಟನ್ನ ನಾವು ನೋಡಬಹುದು. ಹಾಗಾದ್ರೆ ಬಂಜೆತನದಲ್ಲಿ ಸಾಮಾನ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿ ಪುರುಷನಿಗೆ ಬಂಜೆತನ ಅಂತಂದಾಗ ಅವನ ರಕ್ತದ ಪರೀಕ್ಷೆಗಳನ್ನ ಮೊದಲು ಮಾಡ್ತಾರೆ. ಹೆಮಟಾಲಜಿಕಲ್ ಟೆಸ್ಟ್ಗಳು, ಏನೇನೋ ಅವನಿಗೆ ಏನಾದ್ರು ಇನ್ಫೆಕ್ಷನ್ ಇದೆಯಾ, ಏನಾದ್ರು ತೊಂದರೆ ಇದೆಯಾ, ಅಥವಾ ಬೇರೆ ಬೇರೆ ಹೆಮಟಾಲಜಿಕಲ್ ರಕ್ತಕ್ಕೆ ಸಂಬಂಧಿಸಿದಂಥದನ್ನ ಮಾಡ್ತಾರೆ. ಯೂರಿನನ್ನು ಸಹ ಅದರಲ್ಲೂ ನೋಡ್ತಾರೆ, ಏನಾದರೂ ಪಸ್ ಸೆಲ್ಸ್ ಇದೆಯಾ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇದೆಯಾ ಅಂತೆಲ್ಲ ನೋಡ್ತಾರೆ. ನಂತರ ಬಹಳ ಮುಖ್ಯವಾಗಿ ಮಾಡುವಂತಹ ಪರೀಕ್ಷೆ ಅಂದರೆ ವೀರ್ಯಾಣುಗಳ ಪರೀಕ್ಷೆ. ಅವನ ವೀರ್ಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ವೀರ್ಯಾಣುಗಳು ಇದೆಯಾ ಇಲ್ಲವಾ ಅನ್ನೋದನ್ನ ನೋಡ್ತಾರೆ. ಅದಿದ್ರೆ ಎಷ್ಟಿರಬೇಕು, ಹೇಗಿರಬೇಕು ಅನ್ನೋದೆಲ್ಲ ಬಹಳ ಮುಖ್ಯವಾಗಿ ಇಲ್ಲಿ ಗಣನೆಗೆ ಬರುತ್ತೆ. ಹಾಗಾದ್ರೆ ಬಂಜೆತನದ ವಿಧಗಳನ್ನ ಈ ವೀರ್ಯಾಣುಗಳ ಮೇಲೇನೆ ಒಂದು ನಿರ್ಧಾರ ಮಾಡಿದ್ದಾರೆ, ವರ್ಗೀಕರಣ ಅದರ ಮೇಲೇನೆ ನಡೆದಿರೋಂಥದ್ದು. ಹಾಗಾದ್ರೆ ಯಾವುದು ವರ್ಗೀಕರಣ ಅಂತಂದ್ರೆ ಮುಖ್ಯವಾಗಿ ಸಾಮಾನ್ಯವಾಗಿ ಹೇಳ್ತಾರೆ, ಈ ಆ ಪುರುಷನಲ್ಲಿ ವೀರ್ಯಾಣುವಿನ ಸಂಖ್ಯೆ ಕಡಿಮೆ ಇದೆ ಅಂತಾರೆ. ವೀರ್ಯಾಣುವಿನ ಸಂಖ್ಯೆ ಕಡಿಮೆ ಇದ್ದಾಗ ಅಂತಹ ಒಂದು ಸಂದರ್ಭವನ್ನು ನಾವು ಆಲಿಗೋಸ್ಪರ್ಮಿಯಾ ಅಂತ ಕರಿತೀವಿ. ಆಲಿಗೋಸ್ಪರ್ಮಿಯಾ ಅಂದ್ರೆ ಅಂತಹ ವ್ಯಕ್ತಿಯಲ್ಲಿ ಆತನ ವೀರ್ಯಾಣುಗಳು ಪರ್ ಎಮ್ ಎಲ್, ಒಂದು ಎಮ್ ಎಲ್ ಅಲ್ಲಿ ಲೆಸ್ ದೆನ್ ಟ್ವೆಂಟಿ ಮಿಲಿಯನ್, ಇಪ್ಪತ್ತು ಮಿಲಿಯನ್ಗಿನ್ನ ಕಡಿಮೆ ಇರುವಂತಹ ಸಂದರ್ಭವನ್ನ ನಾವು ಆಲಿಗೋಸ್ಪರ್ಮಿಯಾ ಅಂತ ಕರಿತೀವಿ. ನಂತರ ಆಸ್ತೆನೋಸ್ಪರ್ಮಿಯಾ ಅಂತಂದ್ರೆ ಆ ವೀರ್ಯಾಣುಗಳಿಗೆ ಯಾವುದೇ ರೀತಿ ಚಲನೆ ಇಲ್ಲ. ವೀರ್ಯಾಣುಗಳನ್ನ ಒಂದು ಜಗತ್ತಿನ ಒಂದು ವಿಸ್ಮಯ ಅಂತಂದ್ರೆ ಮನುಷ್ಯನ ದೇಹ ಅಂತಾನೆ ಹೇಳ್ಬೋದು. ಅದರಲ್ಲೂ ನಮ್ಮ ದೇಹದಲ್ಲಿ ನಡೆಯುವ ಕ್ರಿಯೆಗಳಿದೆಯಲ್ಲ, ಅದು ಯಾವುದೇ ಕ್ರಿಯೆ ಆಗಿರ್ಬೋದು, ಅದ್ಭುತವಾಗಿ ನಡೆಯುತ್ತೆ. ಅತ್ಯಂತ ಕರಾರುವಕ್ಕಾಗಿ ಕೋಟ್ಯಾಂತರ ಮಾಲಿಕ್ಯೂಲ್ಗಳು, ಅದು ನೆಟ್ವರ್ಕಿಂಗು ನಾವು ನೋಡಿದ್ರೆ ಅದು ಯಾವ ಥರ ನಡೆಯುತ್ತೆ ಆ ಕ್ರಿಯೆ ಅಂತ ಆಶ್ಚರ್ಯ ಆಗುತ್ತೆ. ಹಾಗಾಗಿ ವೀರ್ಯಾಣುಗಳನ್ನು ನೀವು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ನಿಜವಾಗ್ಲೂ ವಿಸ್ಮಯ ಅದು. ಏಕೆಂದರೆ ಅಷ್ಟು ಚೆನ್ನಾಗಿ ಮೂವ್ ಆಗ್ತಾ ಇರುತ್ತೆ. ಅದು ಸಣ್ಣ ಜಾಗದಲ್ಲಿ ಅತ್ಯಂತ ವೇಗವಾಗಿ ಅದು ಮೂವ್ ಆಗ್ತಾ ಇರುತ್ತೆ. ಅದನ್ನು ನಾವು ಮೊಟಿಲಿಟಿ ಅಂತ ಕರಿತೀವಿ, ಚಲನ ಶಕ್ತಿ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಈ ಆಸ್ತೆನೋಸ್ಪರ್ಮಿಯಾ ಅಂತಂದ್ರೆ ವೀರ್ಯಾಣುಗಳಿಗೆ ಚಲನೆ ಇರೋದಿಲ್ಲ, ಅದು ನಿಂತ ಕಡೆನೇ ರೌಂಡ್ ಹೊಡಿತಾ ಇರುತ್ತೆ, ನಿಂತೇ ಇರುತ್ತೆ. ಅಥವಾ ಮೂವ್ ಆದ್ರೂ ಅಲ್ಲಲ್ಲೇ ಎಲ್ಲೋ ಒಂದು ಚೂರು ಚೂರು ಮೂವ್ ಆಗುತ್ತೆ ಹೊರತು ಅತ್ಯಂತ ವಿಗರಸ್ ಆಗಿ ಅದನ್ನು ನಾವು ನೋಡಿದಾಗ ಆಶ್ಚರ್ಯ ಆಗುತ್ತೆ, ಆ ಥರದ ಚಲನೆ ಇರೋದಿಲ್ಲ.
ಮುಂದಿನ ಕಂಡೀಷನ್ ಟೆರಟೋಸ್ಪರ್ಮಿಯಾ ಅಂತ. ಅಂದರೆ ವೀರ್ಯಾಣುವಿಗೆ ಒಂದು ನಿರ್ದಿಷ್ಟವಾದ ರೂಪ ಇದೆ, ಒಂದು ತಲೆ ಮತ್ತೆ ಒಂದು ಬಾಲ. ಆ ತಲೆನೂ ಅಷ್ಟೇ ಸ್ವಲ್ಪ ಮುಂದೆ ಶಾರ್ಪ್ ಆಗಿರುತ್ತೆ. ತಲೆಯ ಮುಂದುಗಡೆ ಒಂದು ಕ್ಯಾಪ್, ಟೋಪಿ ತರ ಇರುತ್ತೆ. ಅಲ್ಲಿ ಅಕ್ರೋಸೋಮ್ ಅನ್ನುವ ಎನ್ಸೈಮ್ಸ್ಗಳು ನಲವತ್ತು ಬೇರೆ ಬೇರೆ ವಿಧದ ಕಿಣ್ವಗಳು ಅದರಲ್ಲಿರುತ್ತೆ. ಈ ಕಿಣ್ವಗಳ ಮುಖ್ಯ ಕಾರ್ಯ ಏನು ಅಂತಂದ್ರೆ, ಅಂಡಾಣುವಿನ ಬಳಿ ಹೋದಾಗ ಅಂಡಾಣುವಿನ ಹೊರಗಡೆ ಇರುವ ಒಂದು ಪೊರೆ ಏನಿದೆ ಝೋನಾ ಪೆಲ್ಯುಸಿಡಾ, ಅದನ್ನ ಭೇದಿಸ್ಕೊಂಡು ಒಳಗಡೆ ಹೋಗ್ಬೇಕು ಅಂದ್ರೆ ಈ ಕಿಣ್ವಗಳು ಆ ಝೋನಾ ಪೆಲ್ಯುಸಿಡನ್ನ ಭೇದಿಸಕ್ಕೆ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸೋದ್ರಿಂದ ಇದು ಒಂದು ವೀರ್ಯಾಣುವಿನ ರಚನೆ. ಆದರೆ ಬಹಳಷ್ಟು ಮಂದಿಗೆ ಈ ರಚನೆಯಲ್ಲಿ ವ್ಯತ್ಯಾಸ ಇರುತ್ತೆ. ತಲೆ ತುಂಬಾ ದಪ್ಪ ಇರುತ್ತೆ ಅಥವಾ ತುಂಬಾ ಸಣ್ಣ ಪಿನ್ ಹೆಡ್ ಅಂತ ಕರಿತೀವಿ, ಸಣ್ಣದು, ಅಥವಾ ತುಂಬಾ ದೊಡ್ಡದದು, ಅದು ಗಾತ್ರಕ್ಕಿಲ್ಲ, ಅದಕ್ಕೆ ಚಲನೆ ಇರೋದಿಲ್ಲ. ಅದು ತಲೆ ತುಂಬಾ ದಪ್ಪದಾಗ ಚಲನೆ ಇರೋಲ್ಲ. ಕೆಲವು ಸಲ ಸೈಟೋಪ್ಲಾಸ್ಮಿಕ್ ಡ್ರಾಪ್ಲೆಟು ಕುತ್ತಿಗೆ ಹತ್ರ ಇರುತ್ತೆ, ಆವಾಗಲೂ ಸಹ ಚಲನೆ ಇರೋದಿಲ್ಲ. ಅದರ ಜೊತೆಯಲ್ಲಿ ಇದಕ್ಕೆ ಒಂದು ಬಾಲದ ಬದಲು ಎರಡು ಬಾಲ ಇರುತ್ತೆ. ಮತ್ತೆ ತಲೆಯ ಆಕಾರ ಇದೆಯಲ್ಲ, ಬೇರೆ ಬೇರೆ ಆಕಾರಗಳನ್ನ ನಾವು ನೋಡ್ತಾ ಹೋಗ್ಬೋದು. ಈ ಎಲ್ಲ ಒಟ್ಟಾಗಿ ನಾವು ಇದನ್ನ ಟೆರೆಟೋಸೋಸ್ಪರ್ಮಿಯಾ ಅಂತ ಕರಿತೀವಿ. ಇದರ ಜೊತೆಗೆ ಕೆಲವೊಮ್ಮೆ ಗುಂಡಕ್ಕಿರುತ್ತೆ, ಅದನ್ನ ಗ್ಲೋಬೋಸ್ಪರ್ಮಿಯಾ ಅಂತ ಕರೀತಾರೆ. ಒಂದು ಸ್ವಲ್ಪ ಶಾರ್ಪ್ ಇರಬೇಕು, ಅದು ಶಾರ್ಪ್ ಇರಲ್ಲ, ಗುಂಡಕ್ಕಿರುತ್ತೆ. ಗುಂಡಕ್ಕಿದ್ದಾಗ ಅದು ಒಂದು ಅಂಡಾಣುವಿನ ಭೇದಿಸೋಕೆ ಆಗೋದಿಲ್ಲ. ಹಾ ಇದರ ಜೊತೆಗೆ ಈ ಕಂಡೀಷನ್ಸ್ ಕೆಲವು ಸಲ ಏನಾಗುತ್ತೆ ಅಂದ್ರೆ ಮಲ್ಟಿಪಲ್ ಕಂಡೀಷನ್ ಇರುತ್ತೆ, ಅದರ ಸಂಖ್ಯೆ ಕಮ್ಮಿ ಇರುತ್ತೆ, ಚಲನೆನೂ ಸಹ ಇರೋದಿಲ್ಲ. ಕೆಲವೊಮ್ಮೆ ಸಂಖ್ಯೆ ಕಮ್ಮಿ ಇರುತ್ತೆ, ಅದರ ಜೊತೆಗೆ ಅದರ ಆಕಾರ ವ್ಯತ್ಯಾಸ ಆಗಿರುತ್ತೆ. ಕೆಲವೊಮ್ಮೆ ಸಂಖ್ಯೆಯಲ್ಲೂ ಕಮ್ಮಿ ಇರುತ್ತೆ, ಚಲನೆನೂ ಇರೋದಿಲ್ಲ, ಅದರ ಜೊತೆಯಲ್ಲಿ ಆಕಾರದಲ್ಲೂ ವ್ಯತ್ಯಾಸ. ಅದನ್ನ oligo astheno zoospermia, teratozoospermia, O A T condition ಅಂತ. ಇದು ಬಹಳ ಒಂದು ಕ್ಲಿಷ್ಟಕರವಾದ ಸಂದರ್ಭ ಅನ್ಬೋದು. ಇವರನ್ನ ಇವರಿಗೆ ಒಂದು ಔಷಧೋಪಚಾರ ಮಾಡಿ ಇವರ ಫಲವತ್ತತೆಯನ್ನ ಉಂಟು ಮಾಡಂಗೆ ಮಾಡೋದಿದೆಯಲ್ಲ, ಇದು ತುಂಬ ಕಷ್ಟ. ಏಕೆಂದರೆ ಸಂಪೂರ್ಣವಾಗಿ ವೀರ್ಯಾಣುವಿನಲ್ಲಿ ಎಲ್ಲ ಥರದ ತೊಂದರೆಗಳಿರುತ್ತೆ. ಸಂಖ್ಯೆ ಕಮ್ಮಿ ಇದೆ, ಚಲನೆ ಇಲ್ಲ, ಅದರ ಜೊತೆಯಲ್ಲಿ ಅದರ ಆಕಾರನೂ ಸಹ ಸರಿಯಿಲ್ಲ. ಇದು ಒಂದು ಬಹಳ ಕಾಂಪ್ಲೆಕ್ಸ್ ಕಂಡೀಷನ್ ಅಂತ ಕರಿಬೋದು. ಇದರ ಜೊತೆಗೆ ಗ್ಲೋಬೋಸ್ಪರ್ಮಿಯಾ ಅಂದೆ ಅಂದ್ರೆ ಗುಂಡಾಗಿರುವಂತಹ ಒಂದು ವೀರ್ಯಾಣುಗಳು ಅಥವಾ ಲ್ಯೂಕೋಸೈಟೋಸ್ಪರ್ಮಿಯಾ ಅಂತ ಬಹಳಷ್ಟು ಈ ಒಂದು ಪಸ್ಸೆಲ್ಸ್ಗಳು ಇರುವಂತಹ ಸಂದರ್ಭ. ಇದನ್ನೆಲ್ಲ ನಾವು ಒಟ್ಟಾರೆ ಈ ಬೇರೆ ಬೇರೆ ವಿಧವಾದ ಈ ಒಂದು ಬಂಜೆತನದ ಕಾರಣಗಳು, ಅದು ಮುಖ್ಯವಾಗಿ ವೀರ್ಯಾಣುವಿಗೆ ಸಂಬಂಧಿಸಿದಂತಹ ಕಾರಣಗಳು ಅಂತ ನಾವು ಹೇಳ್ಬಹುದು. ಹಿಂದೆ ಐವತ್ತು ವರ್ಷದ ಹಿಂದೆ ನಾವು ನೋಡಿದಾಗ ಒಬ್ಬ ಆರೋಗ್ಯವಂತ ಪುರುಷನ ವೀರ್ಯಾಣುವಿನ ಸಂಖ್ಯೆ ಇನ್ನೂರು ಮಿಲಿಯನ್ ಪರ್ ಎಮ್ ಎಲ್. ಒಂದು ಇಜಾಕ್ಯುಲೇಟಲ್ಲಿ ಇನ್ನೂರು, ಒಂದು ಎಮ್ ಎಲ್ ಅಂತ ನಾವು ತಗೊಂಡ್ರೆ ಇನ್ನೂರು ಮಿಲಿಯನ್ ವೀರ್ಯಾಣುಗಳು ಇರ್ತಿತ್ತು ಆರೋಗ್ಯವಂತ ವ್ಯಕ್ತಿ ಅಂತಂದಾಗ. ನಂತರ ಇದು ಈ ಒಂದು ಸಂಶೋಧನೆ ಜಗತ್ತಿನಾದ್ಯಂತ ಈ ಒಂದು ಸರ್ವೆ ಮಾಡಿದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ಜನಾಂಗದಲ್ಲಿ. ನಂತರ ಪ್ರತಿ ಹತ್ತು ವರ್ಷಕ್ಕೆ ಅವರು ನೋಡ್ತಾ ಬಂದಾಗ ಪ್ರತಿ ಹತ್ತು ವರ್ಷಕ್ಕೆ ಈ ಒಂದು ಸಂಖ್ಯೆಯಲ್ಲಿ ಒಂದು ಡ್ರಾಸ್ಟಿಕ್ ರಿಡಕ್ಷನ್, ಗಣನೀಯವಾದ ಇಳಿಕೆನ ನಾವು ನೋಡ್ತಾ ಬಂದಿದ್ದೀವಿ. ಇಂದು ಈ ಒಂದು ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಒಬ್ಬ ವ್ಯಕ್ತಿ ಅವನಲ್ಲಿ ಫಲವತ್ತತೆ ಇದೆ, ಅವನು ಲೈಂಗಿಕವಾಗಿ ಆರೋಗ್ಯವಂತನಾಗಿದ್ದಾನೆ, ಅವನಲ್ಲಿ ಬಂಜೆತನ ಇಲ್ಲ ಅಂದರೆ twenty million per M L, ಬರೀ ಇಪ್ಪತ್ತು ಮಿಲಿಯನ್ ಪರ್ ಎಮ್ ಎಲ್ ಇದ್ದರೆ ಮಾತ್ರ ಇದ್ದರೆ ಸಾಕು ಅನ್ನತ್ತೆ. ಅದಕ್ಕಿಂತ ಕಮ್ಮಿ ಆದರೆ ಅದು ಒಂದು ಬಂಜೆತನ ಅಂತ ಹೇಳುತ್ತೆ. ಆದರೆ ರಿವೈಸ್ಡ್ ಒಂದು ಎಡಿಷನ್ ಹೊಸದಾಗಿ ಬಂದಿದೆ ವಿಶ್ವ ಆರೋಗ್ಯ ಸಂಸ್ಥೆದು, ಅದರ ಪ್ರಕಾರ ಹದಿನೈದು ಮಿಲಿಯನ್ಗಿಳಿದಿದೆ. ಮೊದಲು ಇಪ್ಪತ್ತಿತ್ತು ಒಂದು ಹತ್ತು ವರ್ಷದ ಹಿಂದೆ, ಇವಾಗ ಹದಿನೈದು ಮಿಲಿಯನ್ ಪರ್ ಎಮ್ ಎಲ್ ಇದ್ದರೆ ಆ ವ್ಯಕ್ತಿ ಫಲವತ್ತತೆಯನ್ನು ಹೊಂದಿದ್ದಾನೆ ಅಂತ ಹೇಳ್ತಾರೆ. ಅಂದರೆ ನಾವಿಲ್ಲಿ ನೋಡಬಹುದು, ಇನ್ನೂರು ಮಿಲಿಯನ್ ಇದ್ದಂತಹ ಒಂದು ವೀರ್ಯಾಣುಗಳ ಸಂಖ್ಯೆ ಹದಿನೈದು ಮಿಲಿಯನ್ಗೆ ಬಂದಿದೆ. ಸಾಮಾನ್ಯವಾಗಿ ನೀವು ಒಂದು ರ್ಯಾಂಡಮ್ ಸ್ಯಾಂಪ್ಲಿಂಗ್ ಮಾಡಿದಾಗ ಜನಸಾಮಾನ್ಯರಲ್ಲಿ ನೀವು ಒಂದು ವೀರ್ಯದ ಪರೀಕ್ಷೆಗಳನ್ನು ಮಾಡ್ತಾ ಬಂದರೆ ನಿಮಗೆ ಒಂದು ಮೂವತ್ತು ಮಿಲಿಯನ್, ನಲವತ್ತು ಮಿಲಿಯನ್, ತುಂಬ ಮ್ಯಾಕ್ಸಿಮಮ್ ಅಂತಂದರೆ ಒಂದು ಎಪ್ಪತ್ತೆಂಬತ್ತು ಮಿಲಿಯನ್ ಸಹ ಸಿಗಬಹುದು. ಆದರೆ ಆನ್ ಆನ್ ಆವ್ರೇಜ್ ನಮಗೆ ಸಿಕ್ಕಂಥದ್ದು ಒಂದು ಮೂವತ್ತರಿಂದ ನಲವತ್ತು ಮಿಲಿಯನ್ ಪರ್ ಎಮ್ ಎಲ್ ಆರೋಗ್ಯವಂತ ವ್ಯಕ್ತಿಗಳು ಯಾರಿಗೆ ಒಂದು ಫಲವತ್ತತೆ ಇದೆ ಅಂತ ನಾವು ಅಂತೀವಿ, ಅಂಥ ವ್ಯಕ್ತಿಗಳಲ್ಲಿ ಈ ಒಂದು ಸಂಖ್ಯೆಯನ್ನು ನಾವು ನೋಡಬಹುದು. ಆದರೆ ನೀವು ಈ ಒಂದು ಗುಡ್ಡಗಾಡು ಪ್ರದೇಶ ಆಗ್ಬೋದು, ಗ್ರಾಮೀಣ ಪ್ರದೇಶ ಆಗ್ಬೋದು, ಇಂಥ ಕಡೆಯಲ್ಲಿ ಇಂದು ಸಹ ಈ ವೀರ್ಯಾಣುವಿನ ಸಂಖ್ಯೆ, ಅದರ ಕಾರ್ಯಕ್ಷಮತೆ, ಅದರ ಒಂದು ಚಲನೆ ಇವುಗಳು ತುಂಬ ಚೆನ್ನಾಗಿದೆ. ಅದರಲ್ಲೂ ಆದಿವಾಸಿಗಳಲ್ಲಿ ನಾವು ನೋಡಿದಾಗ ಅವರಲ್ಲಿ ಫಲವತ್ತತೆ ಇನ್ನೂ ಸಹ ಆ ಒಂದು ನಂಬರ್ ಏನಿದೆ ಅದು ಒಂದು ನೂರು, ನೂರಿಪ್ಪತ್ತು, ನೂರೈವತ್ತು ಇಷ್ಟನ್ನು ಸಹ ನಾವು ನೋಡ್ಬೋದು. ಕಾರಣ ಅವರ ಒಂದು ಆಹಾರ ಪದ್ಧತಿ, ಯಥೇಚ್ಛವಾಗಿ ಅವರು ಕಾಡಿನ ಹಣ್ಣುಗಳನ್ನು ತಿಂತಾರೆ, ಅವರು ಯಾವುದೇ ಜಂಕ್ ಆಹಾರಕ್ಕೆ ಅವರು ಎಕ್ಸ್ಪೋಸ್ ಆಗಿರೋದಿಲ್ಲ, ಮತ್ತು ದೈಹಿಕ ವ್ಯಾಯಾಮ ಚೆನ್ನಾಗಿರುತ್ತೆ, ಆಹಾರ ಪದ್ಧತಿ, ಹವ್ಯಾಸಗಳು, ಆಮೇಲೆ ಅವರ ಒಂದು ಏನು ಎಕ್ಸ್ಪೋಸ್ ಆಗದೆ ಇರೋಂಥದ್ದು ರಾಸಾಯನಿಕಗಳಿಗೆ, ಇದರಿಂದಾಗಿ ಅವರ ಒಂದು ವೀರ್ಯಾಣುವಿನ ಸಂಖ್ಯೆ ಹಾಗೆ ಉಳ್ಕೊಂಡಿದೆ. ಆದರೆ ನಗರ ಪ್ರದೇಶದಲ್ಲಿ ಇದರ ಸಂಖ್ಯೆ ಪ್ರತಿಯೊಬ್ಬ ಪುರುಷನಲ್ಲೂ ಕಮ್ಮಿ ಆಗ್ತಾ ಇದೆ. ಕಾರಣಗಳು ಹಲವಾರು ಇರ್ಬೋದು. ನಮ್ಮ ಪರಿಸರ, ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸಗಳು, ಮೊಬೈಲ್ ಫೋನ್ ಯೂಸ್ ಮಾಡೋದು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳನ್ನ ಯೂಸ್ ಮಾಡೋದೇ ಆಗಲಿ, ಜಂಕ್ ಆಹಾರ, ಅಪೌಷ್ಟಿಕ ಆಹಾರ. ಮುಖ್ಯವಾಗಿ ಈ ಒಂದು ಸ್ಪರ್ಮ್ ಚೆನ್ನಾಗಿ ಅಥವಾ ವೀರ್ಯಾಣು ಚೆನ್ನಾಗಿ ಉತ್ಪಾದನೆ ಆಗಬೇಕು ಅಂದರೆ ಬಹಳಷ್ಟು ನ್ಯೂಟ್ರಿಷನ್ ಬೇಕು. ಅದರಲ್ಲಿ ಮುಖ್ಯವಾಗಿ micro nutrients, macro nutrient, trace ಎಲಿಮೆಂಟ್ಸ್ಗಳು, zinc, ಲೈಕೋಪಿನು, calcium, magnesium, ಈ ಥರದ್ದು ಬಹಳಷ್ಟು ಐರನ್ನು, ಇಂಥದ್ದೆಲ್ಲ ತುಂಬ ಯಥೇಚ್ಛವಾಗಿ ನಮ್ಮ ಆಹಾರದಲ್ಲಿ ಇದ್ದಾಗ ಮಾತ್ರ ಒಂದು ಒಳ್ಳೆಯ ಕಾರ್ಯಕ್ಷಮತೆಯನ್ನು ಹೊಂದಿದಂತಹ ವೀರ್ಯಾಣುವಿನ ಬಿಡುಗಡೆ ಆಗುತ್ತೆ. ಅದು ನಮ್ಮ ಆಹಾರದಲ್ಲಿ ಕೊರತೆ ಆದಾಗ ನಾವು ಏನು ಸೇವಿಸ್ತೀವೋ ಅದರ ಮೇಲೆ ನಮ್ಮ ದೇಹ ಸಮರ್ಪಕವಾಗಿ ಕೆಲಸ ನಿರ್ವಹಿಸೋದು. ಹಾಗಾಗಿ ನಮ್ಮ ಅಪೌಷ್ಟಿಕತೆ ಇದೆ, ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸಗಳು, ಇದೆಲ್ಲ ಒಟ್ಟಾರೆ ಸೇರಿ ಈ ಒಂದು ವೀರ್ಯಾಣುವಿನ ಸಂಖ್ಯೆ ಕಡಿಮೆ ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಕಳಪೆಯ ವೀರ್ಯಾಣುಗಳನ್ನು ನಾವು ನೋಡ್ತಾ ಇದ್ದೀವಿ. ಆರೋಗ್ಯವಂತರು ಅಂತ ಅನ್ಸಿದ್ರು ಸಹ ನೋಡೋಕ್ಕೆ ಆರೋಗ್ಯವಂತರಾಗಿರ್ತಾರೆ, ಆದರೆ ಅವರಲ್ಲಿ ಕಳಪೆಯ ವೀರ್ಯಾಣು ಇರುತ್ತೆ. ಹಾಗಾಗಿ ಇನ್ನು ಮುಂದಿನ ದಿನದಲ್ಲಾದರೂ ನಮ್ಮ ಯುವ ಜನತೆ ತಮ್ಮ ಅಭ್ಯಾ ಹವ್ಯಾಸಗಳು, ಆಹಾರ ಪದ್ಧತಿ ಇದರಗಳ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನು ಹರಿಸಿದರೆ ಖಂಡಿತವಾಗ್ಲಿ, ಯಾಕೆಂದರೆ spermatogenesis is a continuous process, ಅದು ಅದು ನಡೀತಾನೆ ಇರೋದ್ರಿಂದ ಎಲ್ಲೋ ಒಂದು ಕಡೆ ಅವರು ಈಗವಾಗಲೇ ಅದನ್ನು ಒಂದು ಅಪಾಯದ ಕರೆಗಂಟೆ ಅಂತ ಅಂದ್ಕೊಂಡು ತಮ್ಮ ಏನು ಒಂದು ಹವ್ಯಾಸ, ಆಹಾರ ಪದ್ಧತಿ ಇದೆಲ್ಲ ಇದೆ, ಇದೆಲ್ಲದನ್ನು ಬದಲಾವಣೆ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ಅವರ ಫಲವತ್ತತೆಯನ್ನು ಅವರು ಉಳಿಸ್ಕೊಳ್ಬಹುದು. ಇಲ್ಲಾಂದರೆ ಮುಂದಿನ ದಿನದಲ್ಲಿ ಬಹಳಷ್ಟು I V F ಸೆಂಟರ್ಗಳಿಗೆ ಜನ ಹೋಗ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಈ ಎಲ್ಲ ಒಂದು ಟ್ರೀಟ್ಮೆಂಟ್ಗಳೇನಿರುತ್ತೆ ಇದು ಲಕ್ಷಾಂತರ ರೂಪಾಯಿ ಆಗಿರೋದ್ರಿಂದ ಒಂದು ಮಗುನ ಪಡೆಯೋದೇ ಒಂದು ದುಬಾರಿನ ಅಂತ ಪರಿಸ್ಥಿತಿ ಬರುವ ಸಾಧ್ಯತೆ ಇರೋದ್ರಿಂದ ಇದು ಈಗಲೇ ನಾವೆಲ್ಲ ಎಚ್ಚೆತ್ತುಕೊಂಡ್ರೆ ಖಂಡಿತವಾಗ್ಲೂ ಇಂಥದನ್ನು ಅನಾಹುತಗಳನ್ನು ನಾವು ತಡಿಬಹುದು. ನಮಸ್ಕಾರ.